ಓ ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓ ನಮ್ಮ ದೊಡ್ಡವ ಏನು ಇದ್ದಕ್ಕಿದ್ದಂಗೆ ಬಂದ್ಬಿಡ್ತಲ್ಲ, ಏನು ಸಮಾಚಾರ ಅನ್ಕೊಂಡು ನೋಡ್ತಿದ್ದೀರಪ್ಪ? ಹೊಸಿ ಮಾತಾಡ್ಬೇಕಾಗಿತ್ತು, ಮಾತಾಡ್ಕೊಂಡು ಹೋಗುಮ ಅಂತ ಬಂದೆ ಕಣ್ರಪ್ಪ. ಆ, ಅದೇ ನೆನೆಯಿಂದವ ಬತ್ತದಲ್ರಪ್ಪ, ಆ, ನಿಂಗಮ್ಮ ದೊಡವ ಅಪ್ಪ ಅಮ್ಮನ ಸ್ಟೋರಿ, ಅದನ್ನ ಅದ್ರ ಬಗ್ಗೆ ಮಾತಾಡಮ್ಮ ಅನ್ಕ ಬಂದೆ. ಸ್ಟೋರಿ ಹೆಂಗಿರೋದು, ಚೆನ್ನಾಗಿದ್ದದ, ಇಷ್ಟ ಆಯ್ತದದ್ರ? ಇನ್ನೂ ಭಾಳ ಎಪಿಸೋಡ್ಗಳು ಅವೆ, ಚೆನ್ನಾಗವೆ. ಆ, ಯಾಕೋ ಒಂಚೂರು ಡಲ್ಲಾಗಿ ಓಡ್ತಾ ಇದೆ. ಆ, ಯಾಕೆ ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದೀರೋ ಇಲ್ವೋ, ಏನು ಕತೆ? ಆ, ಆದಷ್ಟು ಬಿರ್ನೆ ಮುಗಿಸ್ಬಿಡೋದ ಫಾಸ್ಟ್ ಫಾಸ್ಟಾಗಿ, ಇಲ್ಲ ಇನ್ನೂ ಸ್ವಲ್ಪ ಎಪಿಸೋಡ್ಗಳು ಹೆಚ್ಚಾಗಿ ಮಾಡ್ಕೊಂಡು ಹೋಗೋದ ಏನು ಅಂದ್ಬಿಟ್ಟು ಕೇಳುವ ಅನ್ಕ ಬಂದೆ. ನಿಮ್ಗೆ ಇಂಟ್ರೆಸ್ಟ್ ಆಗಿವಿ ನಾವು ನೋಡ್ತೀವಿ ಅಂತ ಅಂದರೆ ಹೆಚ್ಚಿಗೆ ಎಪಿಸೋಡ್ ಹಾಕದ ಫ್ಲಾಶ್ ಬ್ಯಾಕ್ ಸ್ಟೋರಿಯ, ಇಲ್ಲ ಸುಮಾರಾಗಿ ಬೇಗ ಮುಗಿಸ್ಬಿಡಿ ಅಂದ್ರೆ ಅದಕ್ಕೂ ಸರಿನೇ, ಪಟ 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 ಪಟ್ನ ಮುಗಿಸ್ಬಿಡೋದ ಮಾತ್ರವ. ಇದು ಒಳ್ಳೆ ಸ್ಟೋರಿ ಅದೇ ಕಣ್ರಪ್ಪ, ಆ, ನೀವು ಮಿಸ್ ಮಾಡ್ದಂಗೆ ನೋಡಬೇಕು. ಯಾಕೋ ಕಣೆ ಈ ಕೆಂಪಿ ನಿಂಗೆ ಇವು ಕೆಂಪಿ ರಶ್ಮಿ ಇವು ರತ್ನಿ ಗಿತ್ನಿ ಮದುವೆದು ಎಲ್ಲ ನೋಡಿದ್ರಲ್ಲ, ಆ, ಈ ಸ್ಟೋರಿ ಯಾಕೋ ಒಂಚೂರು ಡಲ್ ಹೊಡಿತದೆ ಅದಕ್ಕಿಂತಿತ್ತು. ಇದು ಒಳ್ಳೆ ಚೆನ್ನಾಗಿ ಓಡ್ತದೆ, ಒಳ್ಳೆ ಸ್ಟೋರಿ ಅದೇ ಅನ್ಕೊಂಡು ಮಾಡಿದೆ, ಯಾಕೋ ಒಂಚೂರು ಡಲ್ಲಾಗಿ ಓಡ್ತದೆ. ಅದಕ್ಕೇನೆ ಏನಾರೇ ಫ್ಲಾಶ್ ಬ್ಯಾಕ್ ಸ್ಟೋರಿನೇ ಚೆನ್ನಾಗದೆ ಇನ್ನೂ ಸಿ ಎಪಿಸೋಡ್ಗಳು ಮಾಡಿ ಅಂದ್ರೆ ಮಾಡಮ್ಮ, ಇಲ್ಲಾಂದರೆ ಬೇಗ ಬೇಗವ ಎಪಿಸೋಡ್ಗಳು ಮುಗಿಸ್ಬಿಡಮ್ಮ. ಸರಿನಪ್ಪ? ಯಾಕೂ ನಿಮ್ಮ ಅಭಿಪ್ರಾಯ ತಿಳಿಸಿ, ಹೆಂಗೆ ವೀಡಿಯೋ ಇಷ್ಟ ಆಯ್ತದವ ಹೆಂಗೆ ಅಂದ್ಬಿಟ್ಟು. ಇದು ಹಳೆ ಕಾಲದ್ದು ಸ್ಟೋರಿ ಅಲ್ವರ, ಈಗ ಕೆಲವ್ರಿಗೆ ಇಷ್ಟ ಆಯ್ತದೆ, ಎಲ್ಲರೂ ಇಷ್ಟನೇ ಪಡ್ತಾರೆ. ಇದೇನೋ ಜಾಸ್ತಿ ನೋಡ್ತಾ ಇಲ್ಲ, ಏನೋ ಪ್ರಚಾರ ಕಮ್ಮಿ ಆಗಿದ್ದದೆ ಏನೋ, ಸಡನ್ನಾಗಿ ಹಾಕ್ಬಿಟ್ಟೆ ನೆನ್ನೆ ಬೆಳಿಗ್ಗೆ, ಅದಕ್ಕೋಸ್ಕರ ಏನೋ ಸ್ವಲ್ಪ ಡಲ್ ಹೊಡಿತಿತ್ತು, ಇಂಟ್ರೆಸ್ಟ್ ಆಗಿದ್ದದ ಇಲ್ವಾ ಅಂತ ಕೇಳ್ಕೊಂಡು ಹೋಗುವ ಅನ್ಕ ಬಂದೆ ಅಷ್ಟೇ, ಇನ್ನೇನು ಇಲ್ಲ. ಆ, ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಆಯ್ತಾ ತಿಂಡಿ? ನಿಮ್ದಾಯ್ತಾ ಅಂತ ಕೇಳ್ತಾ ಇದ್ದೀರಾ? ನಾನು ಇನ್ನೂ ಉಂಡಿಲ್ಲ. ನಾನು ವೀಡಿಯೋ ಮಾಡ್ತೀನಲ್ಲ, ತಳಾರ್ಕ ಈಗ ಹೋಗಿ ಊಟ ಮಾಡಬೇಕು, ಐಕ್ಳು ಮಕ್ಳು ಕಳಿಸ್ಬೇಕು, ಕೆಲಸ ಅಲ್ವರ ಮನೇಲಿ ಹೆಂಗ್ಸ್ರುಗಳ ಕೆಲಸ ನಿಮಗೆ ಗೊತ್ತಲ್ಲ. ಅಯ್ಯೋ ಸುಮ್ಮನೆ ಎತ್ತಾಗೆ ಭಾಳ ಹಿಂಸೆ ಕೆಲಸಗಳು ಕತೆ. <laughs> ಸರಿ ಕಣ್ರಪ್ಪ, ಎಲ್ರದ್ದು ಆಯ್ತಾ? ತಿಂಡಿ ತಿಂದ್ರಾ? ಕಾಫಿ ಕುಡಿದ್ರಾ? ಹ್ಮ್, ಸರಿ ಸರಿ, ಇಷ್ಟು ಹೇಳ್ಬೇಕಾಗಿತ್ತು ಅದಕ್ಕೆ ಹಿಂಗೆ ಬಂದು ಹಂಗೆ ಹೋಗೋದು ಅನ್ಕ ಬಂದೆ ಕಣ್ರಪ್ಪ. ಸರಿ, ಮತ್ತೆ ಹಂಗೆ ನಿಮ್ಮ ಅನಿಸಿಕೆ ದಯವಿಟ್ಟು ಮ್, ಹೊಸ ಫ್ಲಾಶ್ ಬ್ಯಾಕ್ ಸ್ಟೋರಿ ಹೆಂಗಿದ್ದದು ದೊಡವ ನಿಂಗಮ್ಮ ಅಪ್ಪ ಸ್ಟೋರಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಂಗೆ ಸಡನ್ನಾಗಿ ಮುಗಿಸ್ಬಿಡೋದು ಇಲ್ಲ ಒಂದು ಸ್ವಲ್ಪ ದಿನ ಎಪಿಸೋಡ್ಗಳು ಬೇಕು, ಆ, ಚೆನ್ನಾಗಿರ್ತವೆ ಮಾತ್ರ. ನಾನಂತೂ ಅದನ್ನ ಗ್ಯಾರಂಟಿ ಕೊಡ್ತೀನಿ ನಾನು, ಸಖತ್ತಾಗದೆ ಇದು ಸ್ಟೋರಿ. ಈಗ ನಿಂಗಿ ದೊಡವ ಹುಟ್ಟೋದು ಅವೆಲ್ಲ ಸ್ಟೋರಿ ಮಾಡಿ ಅಂದ್ರೆ ಮಾಡ್ತೀನಿ ಫಾಸ್ಟಾಗಿ, ಇಲ್ಲ ಬೇಗ ಮುಗಿಸ್ಬಿಡಿ ಅಂದ್ರೆ ಮುಗಿಸೇ ಬಿಡ್ತೀನಿ. ಆ, ಮಾಮೂಲಿ ಕೆಂಪಿ ಸ್ಟೋರಿನೇ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ಭಾಳ ಮುಖ್ಯ ಕಣ್ರಪ್ಪ, ದಯವಿಟ್ಟು ತಿಳಿಸಿ. ಸರಿನಾ? ಆ, ಬರೋಣ ಮತ್ತೆ, ನಮಸ್ಕಾರ.